ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 12, 2025ರಂದು mysuru ವಿಶ್ವವಿದ್ಯಾಲಯದಲ್ಲಿ ಕರ್ತವ್ಯ ನಿರತ ಭದ್ರತಾ ನೌಕರ ಮೃತಪಟ್ಟಿದ್ದಾರೆ. ಇದನ್ನು ಲಕ್ಷ್ಮೀಪುರಂ ಠಾಣೆ ಪೊಲೀಸರು ಅಸಹಜ ಸಾವು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಜೆಪಿ ನಗರದ ನಿವಾಸಿ ಸಂಜಯ್, 49 ವರ್ಷ, ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಷನ್ನಲ್ಲಿ ಕರ್ತವ್ಯಕ್ಕೆ ಹಾಜರಾದ ವೇಳೆ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ. ಅನಾರೋಗ್ಯ ಮತ್ತು 11 ದಿನಗಳಿಂದ ವಾರದ ರಜೆ ನೀಡದಿರುವುದೇ ಸಂಜಯ್ ಸಾವಿಗೆ ಕಾರಣವೆಂದು ಆರೋಪಿಸಲಾಗಿದೆ. ವಾರದ ರಜೆ ಕೊಡದಿರುವುದು ಮತ್ತು ಕೆಲಸದ ಒತ್ತಡದಿಂದ ಕಾರ್ಮಿಕ ಮೃತಪಟ್ಟಿರುವುದಾಗಿ ಆಪಾದಿಸಿ ಎಐಯುಟಿಸಿಯುಸಿ ಸಂಘಟನೆಯ ಸದಸ್ಯರು ಮತ್ತು ಭದ್ರತಾ ಸಿಬ್ಬಂದಿ, ವಿದ್ಯಾರ್ಥಿಗಳು ಕ್ರಾಫರ್ಡ್ ಹಾಲ್ ಮುಂಭಾಗ ಪ್ರತಿಭಟನೆ ನಡೆಸಿದರು. ಕುಲಸಚಿವೆ ಎಂಕೆ ಸವಿತಾ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ನೌಕರರ ಸಮಸ್ಯೆಗಳನ್ನು ಆಲಿಸಿದರು. ಜಿಲ್ಲಾ ಕಾರ್ಮಿಕ ಅಧಿಕಾರಿ ಚೇತನ್ ಕುಮಾರ್ ಮೃತರ ಕುಟುಂಬಕ್ಕೆ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಕೊಡಿಸುವುದಾಗಿ ಭರವಸೆ ನೀಡಿದರು. ಎಐಯುಟಿಸಿಯುಸಿ ಸಂಚಾಲಕ ಚಂದ್ರಶೇಖರ್ ಮೇಟಿ, ಉಗ್ರ ನರಸಿಂಹೇಗೌಡ, ಎಐಯುಟಿಸಿಯುಸಿ ಜಿಲ್ಲಾ ಸದಸ್ಯ ಹರೀಶ್, ಯಶೋಧರ ವಿ, ಸಂಧ್ಯಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಉಗ್ರ ನರಸಿಂಹೇಗೌಡ ಅಂತ ಸರ್ವೋದಯ KARNATAKA ಮತ್ತು ಜನಾಂದೋಲನ ಮಹಾಮೈತ್ರಿಯ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. mysuru ವಿಶ್ವವಿದ್ಯಾನಿಲಯದ ಸುರಕ್ಷತಾ ಸಿಬ್ಬಂದಿ ಅಂದರೆ ಸೆಕ್ಯೂರಿಟಿ ಗಾರ್ಡ್ಗಳ ಕೆಲಸದಲ್ಲಿ ಈಗ ಏಜೆನ್ಸಿ ಬದಲಾಗಿ ಒಂದು 10-11 ದಿವಸ ಇವತ್ತಿಗೆ. ಇವತ್ತು ಒಬ್ಬ ಸೆಕ್ಯೂರಿಟಿ ಗಾರ್ಡು ಬೆಳಗ್ಗೆ ಇಲ್ಲಿ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಪ್ರಿಮೈಸಸ್ನಲ್ಲಿ ಬಿದ್ದು ಕುಸಿದು ಬಿದ್ದು ಸತ್ತು ಹೋಗಿದ್ದಾನೆ. ಅದಕ್ಕೆ ಅರ್ಧ 20 ನಿಮಿಷದ ಮುಂಚೆ ಆತ ಇಲ್ಲಿಯ ಸೆಕ್ಯೂರಿಟಿ ಸೂಪರ್ವೈಸಿಂಗ್ ಮಾಡುವಂಥ ಅರುಣ್ ಕುಮಾರ್ ಅಣ್ಣವರ ಹತ್ರ ಹೋಗಿ ನನಗೆ ಆರಾಮಿಲ್ಲ, ನನಗೆ ರಜಾ ಕೊಡಿ ಅಂತ ಕೇಳಿದ್ದಾನೆ. ಅವರು ನಿನಗೆ ರಜಾ ಬೇಕೋ ಇಲ್ಲ ಕೆಲಸ ಬೇಕೋ ಅಂತ ಕೇಳಿದ್ದಾರೆ. ಆ ಥರದ ಒತ್ತಾಯಕ್ಕೆ ಒಳಗಾಗಿ ಆತ ಒತ್ತಡಕ್ಕೆ ಅಲ್ಲಿ ಕೆಲಸಕ್ಕೆ ಹೋಗಿ ಕುಸಿದು ಬಿದ್ದು ಸತ್ತೋಗಿದ್ದಾನೆ. ಇವತ್ತು ಈ ಏಜೆನ್ಸಿ ಹೊಸದು, 11ನೇ ದಿವಸ. ಅಂದ್ರೆ ಈವರೆಗೂ ಮತ್ತು ಈಗಿರುವ ಏಜೆನ್ಸಿ ಎಲ್ಲರೂ ಕೂಡ ನಿನ್ನೆ ಕೂಡ ಇಲ್ಲಿ ಒಂದು ಸ್ಟ್ರೈಕ್ ನಡೆದಿತ್ತು, ನಮ್ಮನ್ನ ಸರಿ ನಡ್ಸ್ಕೊಳ್ತಾ ಇಲ್ಲ, ಅಮಾನವೀಯವಾಗಿ ನಡ್ಸ್ಕೊಳ್ತಿದ್ದಾರೆ, ಶೋಷಣೆ ಮಾಡ್ತಿದ್ದಾರೆ ಅಂತ. ಆಗ ಕೂಡ ನಮ್ಮ mysuru ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರಂತ ಶಬೀರ್ ಮುಸ್ತಫಾ ಅವರು ಜೊತೆಗೆ ಇಲ್ಲಿಯ ಡೆಪ್ಯೂಟಿ ರಿಜಿಸ್ಟ್ರಾರು ಚನ್ಕೇಶವ ಅವರು ಬಂದು ನಾವು ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ ನಿನ್ನೆ ಭರವಸೆ ಕೊಟ್ಟಿದ್ರು. ಆದ್ರೆ ಪ್ರತಿಭಟನೆ ಮುಗಿದು ಇನ್ನೂ ನಾವೆಲ್ಲ ಮನೆಗೆ ತಲುಪಿಲ್ಲ, ಅಷ್ಟೊತ್ತಿಗಾಗಲೇ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದವ್ರ ಮೇಲೆ ಅನಗತ್ಯವಾಗಿ ಕಾನೂನು ಬಾಹಿರವಾಗಿ ಅಸಂವಿಧಾನಿಕವಾಗಿ ಶಿಸ್ತು ಕ್ರಮ ಕೈಗೊಳ್ಳುವ ಭರವಸೆ ಏನೋ ಧಮಕಿ ಹಾಕಕ್ಕೆ ಶುರು ಮಾಡಿದ್ದ ಆತ. ಅದೇ ಧಮಕಿನಲ್ಲೇ ಮುಂದುವರೆದು ಇವತ್ತು ಬೆಳಿಗ್ಗೆ ಆತ ಕೆಲಸಕ್ಕೆ ಒಬ್ಬ ಸೆಕ್ಯೂರಿಟಿ ಬಂದಾಗ ಆತ ಭಯಕ್ಕೆ ಒಳಪಟ್ಟು ಭಯ ವಿಹ್ವಲನಾಗಿ ಆತ ತನ್ನ ಪ್ರಾಣ ಕಳ್ಕೊಂಡಿದ್ದಾನೆ. ಈಗ Mysuru ಯೂನಿವರ್ಸಿಟಿಯ ರಿಜಿಸ್ಟ್ರಾರ್ ಅವರು ಈಗ ಈ ಘಟನೆ ನಡೆದು 3.5 ಗಂಟೆಗಳಾದ್ಮೇಲೆ ಇಲ್ಲಿಗೆ ಬಂದು ಎಲ್ಲಕ್ಕೂ ನನ್ನ ಹತ್ರ ಬನ್ನಿ, ನಾನೇ ಎಲ್ಲಕ್ಕೂ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಎಲ್ಲ ಪರಿಹಾರಗಳಿಗೂ ಎಲ್ಲ ಸಮಸ್ಯೆಗಳಿಗೂ ಅವ್ರ ಹತ್ರ ಪರಿಹಾರ ಇದೆ ಅನ್ನೋ ಧೋರಣೆಯಲ್ಲಿ ಅವ್ರು ಮಾತಾಡ್ತಿದ್ದಾರೆ. ಅವರು ಎಷ್ಟು ಕಳಕಳಿ ಎಲ್ಲ ಇರ್ಬೋದು, ಆದ್ರೆ ಆ ಧೋರಣೆ ತಪ್ಪು. ಅವ್ರ ಕಳಕಳಿನ ನಾವು ಗೌರವಿಸ್ತೀವಿ, ಅವರ ಮಾನವೀಯ ಗುಣನ ಗೌರವಿಸ್ತೀವಿ. ಆಮೇಲೆ ಅವರು ಯೂನಿಯನ್ ಮಾಡ್ಕೊಳ್ಳೋದ್ಕಿಂತ ನನ್ನ ಹತ್ರನೇ ಬನ್ನಿ, ನನ್ನ ಹತ್ರನೇ ಬನ್ನಿ ಅಂತ ಹೇಳ್ತಾರೆ. ಅದ್ರ ಅರ್ಥ ಇಂಡೈರೆಕ್ಟ್ ಆಗಿ ಯೂನಿಯನ್ ಯಾಕೆ ಮಾಡ್ಕೊಂಡಿದ್ದೀರಿ ಅಂತ ಟೋನ್ ಬರುತ್ತೆ. ಅವ್ರದನ್ನ ಹೇಳದೇ ಇರ್ಬೋದು, ಅದು ಅರ್ಥ ಆಗುತ್ತೆ. ಅಂದ್ರೆ ಬ್ಯೂರೋಕ್ರಸಿ ಜನರನ್ನ ಹೇಗೆ ನಡೆಸ್ಕೊಂಡಿದೆ ಈ ದೇಶದಲ್ಲಿ ಅಂತ ರಿಜಿಸ್ಟ್ರಾರ್ ಮೇಡಮ್ ಏನು ಗೊತ್ತಿಲ್ಲದೆ ಇರೋದಲ್ಲ. ಅವರು ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡಿ ಬಂದಿರ್ತಾರೆ, ಅಧಿಕಾರಶಾಹಿ ಹೇಗೆ ನಡ್ಕೊಳ್ಳುತ್ತೆ ಅಂತ ಅವ್ರಿಗೆ ಗೊತ್ತಿದೆ ಅವ್ರಿಗೆ. ಅದರಿಂದ ಸಮಸ್ಯೆಗಳ ಆಳಕ್ಕಿಳಿದು ಸಮಸ್ಯೆಗಳ ಮೂಲ ಸ್ವರೂಪನ ಅರ್ಥ ಮಾಡ್ಕೊಂಡು ಸಮಸ್ಯೆಗಳಿಗೆ ಪರಿಹಾರ ಹುಡುಕೊಡ್ಲಿ. Mysuru ಯೂನಿವರ್ಸಿಟಿಯಲ್ಲಿ ಈ ಹಿಂದೆ ಇದೇ ಸೆಕ್ಯೂರಿಟಿ ಈಗ ಹೊಸದಾಗಿ ಬದಲಾಗಿದ್ದಾನೆ ಸೆಕ್ಯೂರಿಟಿ ಏಜೆನ್ಸಿ. ಕಳೆದ 6 ತಿಂಗಳ ಹಿಂದೆ 152 ಜನ ಇದೇ ಸೆಕ್ಯೂರಿಟಿ ಗಾರ್ಡ್ಸ್ ಕೆಲಸ ಮಾಡ್ತಿದ್ರು. ಕೆಲಸ ಮಾಡ್ತಿದ್ದ ನಿಜವಾದ ಸಂಖ್ಯೆ 120. ಇನ್ನು 32 ಜನರು ಹೆಚ್ಚುವರಿಯಾಗಿ ಫ್ರಾಡ್ ಮಾಡಿ, ಅಂದ್ರೆ ಸುಳ್ಳು ಹೆಸರುಗಳನ್ನ ಹೇಳಿ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡೋವರ ಹೆಸರುಗಳನ್ನು ಕೊಟ್ಟು 32 ಜನರಿಗೆ ಸಂಬಳ ಕೊಡ್ತಾ ಇದ್ರು. ಅದನ್ನು ಗಮನಕ್ಕೆ ತಂದಿದ್ದು AIUTUCಯ ಕಾರ್ಯದರ್ಶಿ ಚಂದ್ರಶೇಖರ್ ಮೇಟಿ ಅವರು. ಕಾರ್ಮಿಕ ಸಂಘಟನೆಯ ಮುಖ್ಯಸ್ಥರಿಂದ ಗಮನಕ್ಕೆ ಬಂದಿರೋದು, ಅದುವರೆಗೆ ರಿಜಿಸ್ಟ್ರಾರ್ಗೂ ಕೂಡ ಅದು ಗೊತ್ತಿರಲಿಲ್ಲ. ಹಾಗಾಗಿ ರಿಜಿಸ್ಟ್ರಾರ್ ಅವರು ಕಾರ್ಮಿಕ ಸಂಘಟನೆಯ ಮುಖ್ಯಸ್ಥರ ಜೊತೆಗೆ ಸಮಸ್ಯೆಗಳ ಬಗೆಗೆ ತಿಳ್ಕೊಂಡು ಮುಂದುವರಿಲಿ. ಅವ್ರಿಗೆ ಅಗತ್ಯ ಇರುವಷ್ಟೇ ತಗೊಳ್ಳಿ, ನಾವೇನು 150 ಜನ ತಗೊಳ್ಳಿ ಅಂತ ಹೇಳ್ತಿಲ್ಲ. 150 ಜನ ಮೊದಲು ಪೇಮೆಂಟ್ ಕೊಟ್ಟಿದ್ರೆ 152 ಜನರಿಗೆ, ಅದ್ರ ಬದಲು 110 ಜನ ಅಥವಾ 105 ಜನ ತಗೊಳ್ಳಿ ಅಂತ ಹೇಳ್ತಿರೋದು. ಅಲ್ಲೂ ನಿಮ್ಗೆ 35 ಜನರು ಉಳಿತಾಯ ಆಯ್ತಲ್ಲ, ಅಲ್ಲ 45 ಜನರದ್ದು. ಅದರಿಂದ ಆರ್ಥಿಕ ಸಂಕಷ್ಟದಲ್ಲಿದೆ ಅಂತ ಹೇಳಿದ್ರೆ ಯಾರ್ದೋ ಕತ್ಕುಯ್ದು ಬಿಡೋದಲ್ಲ. ಆರ್ಥಿಕ ಸಂಕಷ್ಟದಲ್ಲಿದ್ರೆ ಸರ್ಕಾರದ ಹತ್ರ, ಅಧಿಕಾರಶಾಹಿ ಹತ್ರ ಹೋಗಿ ಮುಖ್ಯಮಂತ್ರಿ ಹತ್ರ ಮಾತಾಡಿ ಅವರು ಆರ್ಥಿಕ ಸಂಕಷ್ಟಗಳಿಗೆ ಪರಿಹಾರನ ಹುಡ್ಕೋಬೇಕು. ಅದು ಬಿಟ್ಬಿಟ್ಟು ಅವರು ಬಡಪಾಯಿಗಳಾದ ಸೆಕ್ಯೂರಿಟಿ ಗಾರ್ಡ್ಗಳನ್ನ ಕಡಿಮೆ ಮಾಡೋದು ಅಥವಾ ಅವ್ರನ್ನ ಅಮಾನವೀಯವಾಗಿ ನಡೆಸ್ಕೊಳ್ಳೋದು, ಒಂದೇ ಕಡೆ ಒಂದು ಕೂತ್ಕೊಳ್ಳೋಕೆ ಚೇರ್ ಇಲ್ಲದೆ ಬಿಸಿಲಲ್ಲಿ ನಿಂತ್ಕೊಂಡು 8 ಗಂಟೆ ಕೆಲಸ ಮಾಡಿ ಅಂತ ಅವ್ನು ಹೇಳ್ತಿದ್ದಾನೆ. ಎಲ್ಲಕ್ಕೂ ನಾನು ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಈ ಸಮಸ್ಯೆಗಳೇನು ಅಂತ ಮೊದಲು ಅವ್ರಿಗೆ ಗೊತ್ತಾಗಬೇಕಲ್ಲ. ಆಮೇಲೆ ನನ್ನ ಹತ್ರ ನೇರವಾಗಿ ಬಂದು ಮಾತಾಡಿ ಅಂತಾರೆ. ರಿಜಿಸ್ಟ್ರಾರ್ ಹತ್ರ ಸೆಕ್ಯೂರಿಟಿ ಗಾರ್ಡ್ಗಳು ಯಾವ ಥರ ಹೋಗಿ ನೇರವಾಗಿ ಮಾತಾಡಿದ ಉದಾಹರಣೆ ಇದೆಯಾ? ಅಂದ್ರೆ ಮೊದಲು ರಿಜಿಸ್ಟ್ರಾರ್ಗೆ ಏನು ಅರ್ಥ ಆಗ್ಬೇಕಾಗಿರೋದು ಅಂದ್ರೆ, ಅಧಿಕಾರಶಾಹಿ ಸಾಮಾನ್ಯ ನೌಕರರ ಹತ್ರ ಅವರು ಅಧಿಕಾರಶಾಹಿ ಅಂದ್ರೆ ಅವರು ಸರ್ಕಾರಿ ನೌಕರರೇ, ಅವರು ಸಾರ್ವಜನಿಕರ ಸೇವಕರೇ. ಆದ್ರೆ ಅವ್ರ ಧೋರಣೆ ಬದಲಾಗಿ ತುಂಬಾ ಮಾನವೀಯವಾಗಿದ್ದಾರೆ ಅವರು ಅಂತ ಗೊತ್ತಾಗೋಕೆ ಸಮಯ ಬೇಕಾಗುತ್ತೆ. ಆ ಸಮಯನ ಕೊಟ್ಟು ಅವರು ಅವ್ರ ಜೊತೆಗೆ ವರ್ತಿಸುವಂಥದ್ದಾಗ್ಲಿ, ಇಲ್ಲಿ ಸಮಸ್ಯೆಗಳೆಲ್ಲ ಬಗೆಹರಿಲಿ. Mysuru ವಿಶ್ವವಿದ್ಯಾನಿಲಯದಲ್ಲಿ ಇವತ್ತು ಆಗಿರುವ ಸೆಕ್ಯೂರಿಟಿ ಗಾರ್ಡ್ನ ಸಾವಿಗೆ ಸರಿಯಾದ ಪರಿಹಾರನ ಇಲಾಖೆ ಪ್ರಿನ್ಸಿಪಲ್ ಅಂದ್ರೆ ಮೂಲ ಉದ್ಯೋಗದಾತರಾದಂಥ Mysuru ಯೂನಿವರ್ಸಿಟಿ, ಆ ಏಜೆನ್ಸಿ ಇವರೆಲ್ಲರ ಕಡೆಯಿಂದ ಪರಿಹಾರ ಸಿಗಲಿ. ಸಮಸ್ಯೆಗಳು ಬಗೆಹರಿದು Mysuru ವಿಶ್ವವಿದ್ಯಾನಿಲಯ ತನ್ನ ಹಿಂದಿನ ಘನತೆಯನ್ನು ಮತ್ತೆ ಮೆರೆಯುವಂಗಾಗ್ಲಿ, ಅದೆಲ್ಲರದ್ದು ನಮ್ಮ ಆಶಯ. ಆದರೆ ಯಾರೋ ಒಬ್ಬರು ಅಧಿಕಾರದ ಹೆಸರಲ್ಲಿ ಎಲ್ಲ ಸಮಸ್ಯೆಗಳಿಗೂ ನನ್ನ ಹತ್ರ ಪರಿಹಾರ ಇದೆ ಅನ್ನೋ ಧೋರಣೆ ಇರಬಾರ್ದು, ಶೋಷಣೆ ಮಾಡಬಾರ್ದು. ಇವೆಲ್ಲವೂ ಒಟ್ಟಾಗಿ ಮಾನವೀಯವಾದ ಅಪ್ರೋಚ್ ಇರಲಿ. ಇದೆಲ್ಲದರ ಸಮಸ್ಯೆಗಳನ್ನು ನೀಕೊಂಡು mysuru ಯೂನಿವರ್ಸಿಟಿಲಿ ಮತ್ತೆ mysuru ವಿಶ್ವವಿದ್ಯಾನಿಲಯ ಮತ್ತೆ ಘನತೆಯ ಸ್ಥಾನ ಪಡೀಲಿ ಅಂತ ನಾವು ಆಶಿಸ್ತೇವೆ. ನಮಸ್ಕಾರ. ಅಲ್ಲ ಮೇಡಮ್, ನಾನು ಪರಿಹಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಎಲ್ಲ ಪರಿಹಾರಕ್ಕೂ ನನ್ನ ಹತ್ರ ಸಮಸ್ಯೆ ಇದೆ ಅನ್ನೋ ಧೋರಣೆ ಇದೆ, ಅದು ಅವ್ರಿಗೆ ಅರ್ಥ ಆಗಬೇಕು. ಎಲ್ಲ ಸಮಸ್ಯೆಗೂ ಅವ್ರ ಹತ್ರ ಪರಿಹಾರ ಇಲ್ಲ. mysuru ಯೂನಿವರ್ಸಿಟಿ ಸಮಸ್ಯೆಗಳ ಕೂಪದಲ್ಲಿ ಹೂತೋಗಿದೆ. ಕಳೆದ ವಾರ ಒಂದು ಹೆಣ್ಮಗಳು ಮಾರ್ಕ್ಸ್ ಕಾರ್ಡು ಸಿಕ್ಕಿಲ್ಲ, ಅವ್ರು ಯಾರೋ ಲಂಚ ಕೇಳಿದ್ರು ಅಂತ ಹೇಳ್ಬಿಟ್ಟು ರಸ್ತೆಗೆ ಬಂದು ಬಿದ್ದಿದ್ಲು. ಆಮೇಲೆ ರಿಜಿಸ್ಟ್ರಾರ್ ಕರೆದು ಇದು ಮಾಡಿರೋದು. ರಿಜಿಸ್ಟ್ರಾರ್ನೇ ಹೋಗಿ ನೋಡ್ಬೇಕು ಅಂತ ಎಷ್ಟು ಜನರಿಗೆ ಗೊತ್ತಿರುತ್ತೆ, ಅಥವಾ ರಿಜಿಸ್ಟ್ರಾರ್ ಹತ್ರ ಹೋಗಕ್ಕೆ ಬಿಡದೇ ಇರೋರು ಇರ್ತಾರೆ. ರಿಜಿಸ್ಟ್ರಾರ್ ಯಾವಾಗಲೂ ಹೊರಗಡೆ ನಿಂತಿರ್ತಾರೆ, ಸಮಸ್ಯೆ ಇರೋರೆಲ್ಲರೂ ಬಂದು ನನ್ನ ಹತ್ರ ಮಾತಾಡಿ ಅಂತ. ರಿಜಿಸ್ಟ್ರಾರು ಚೇಂಬರಲ್ಲಿ ಕೂತಿರ್ತಾರೆ, ಅವ್ರ ಚೇರಲ್ಲಿ, ಅವ್ರ ಚೇಂಬರ್ಗೆ ಅವ್ರ ಚೇರ್ಗೆ ಕಳಿಸ್ಕೊಡದೇ ಇರುವಂಥ ವ್ಯವಸ್ಥೆ ಕೂಡ ಇರುತ್ತೆ. ಇದೆಲ್ಲವೂ ಅರ್ಥ ಆಗಬೇಕು. ಎಲ್ಲವನ್ನು ಸಾವಧಾನವಾಗಿ ಸಮಸ್ಯೆಗಳು ಎಲ್ಲಿ ಹೇಗೆ ಕೆಲಸ ಮಾಡ್ತಿದೆ, ಸಮಸ್ಯೆಗಳು ಹೇಗೆ ಸುತ್ತಕೊಂಡಿದ್ದಾವೆ ಅನ್ನೋದನ್ನ ಅವರು ವಿವರವಾಗಿ ನೋಡಿ ಎಲ್ಲಕ್ಕೂ ಪರಿಹಾರ ಕಂಡುಹಿಡಿಯೋಂಗಾಗ್ಲಿ. ಅವ್ರು ಎಲ್ಲಕ್ಕೂ ಪರಿಹಾರ ಕಂಡುಹಿಡಿದ್ರೆ ನಿಜವಾಗ್ಲೂ ಅವರು ಅಭಿನಂದನಾರ್ಹರು. ನಮಗೂ ಅದು ಕೂಡ ಸಂತೋಷ ಕೊಡುತ್ತೆ. ನಮಸ್ಕಾರ. ಯಾವಾಗಿನ ಶುರು ಆಗಿದೆ?
ಆಯ್ತಾ, ಆಗಸ್ಟ್ ಶುರುವಾಗಿದೆ.
ಮತ್ತೆ ಮೇಡಮ್ ಏನ್ ಮಾಡ್ತಿದ್ರು? ಮೇಡಮ್ ಬಗ್ಗೆ
ನಾವು
ನಮ್ಗೆ ಯಾರು ಇಲ್ಲಿ ಕಂಪ್ಲೇಂಟ್ ಹೇಳಿ
ಕನ್ಸರ್ನ್ ಇದೆ. ಮೇಡಮ್ ಏನೋ ನಿಮ್ಗೆ ಮುಖ್ಯವಾಗಿ ಹೇಳ್ತಾ ಇದ್ದಾರೆ, ಸಮಸ್ಯೆ ಇರೋರು ಅವರಲ್ಲಿ ಹೋಗಿ ಅಂತ
ಇಲ್ಲ, ನಾವು ಕಂಪ್ಲೇಂಟ್ ಕೊಟ್ಟ ಮೇಲೆ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ನಾನೇ ಹೇಳ್ತಾ ಇದ್ದೀನಲ್ಲ,
ಹೇಳ್ತಾ ಇದಾರಲ್ಲ ಅವರೇ.
ಹೇಳ್ತಿದ್ದಾರೆ. ಇದು ಈಗ ಹೇಳ್ತಾ ಇರೋದು ಒಳ್ಳೆ ಒಳ್ಳೆ ಬೆಳವಣಿಗೆ. ಆದ್ರೆ ಆಗಿರೋದಕ್ಕೆ ಮೇಡಮ್,
ನೀವ್ ಹೇಳ್ತಾ ಇರೋದು ನಮಗೆ ಒಳ್ಳೆ ಬೆಳಕು
ಕಂಪ್ಲೇಂಟ್ ಬಂದ್ಮೇಲೆ ನಾವು ಸಾಲ್ವ್ ಮಾಡಿದೀವಿ ಅದನ್ನ.
ಆಗಿರೋದಕ್ಕೆ ಮೇಡಮ್ ಖಂಡಿತ ಹೌದು. You are looking into your concern. ಇದು ಅವ್ರಿಗೆಲ್ರಿಗೂ ಕಮ್ಯುನಿಕೇಟ್ ಆಗ್ಬೇಕು. ಮೇಡಮ್ ಅವರೇ ನೇರವಾಗಿ ಸಮಸ್ಯೆಗಳನ್ನು ಕೇಳಕ್ ತಯಾರಿದ್ದಾರೆ.
ಇಲ್ಲ. ಕಂಪ್ಲೇಂಟ್
ಈಗ ಆಗಿರೋದ ಹಿಂದಿನಿಂದ ಆಗಿರುವ ಅನ್ಯಾಯಗಳ ಬಗ್ಗೆ ಹೇಳಲಿಕ್ಕಿದೆ, ಹೇಳ್ರಿ ಅದನ್ನ
ನಾವು ಹಿಂದಿನಿಂದ ಆಗಿರೋದು ರಿಪೀಟ್ ಆಗ್ಬಾರ್ದು, ಆಗದಾಗೋಗಿದೆ, ಮತ್ತೆ ಆಗ್ಬಾರ್ದು ಅಂತ ಪದೇ ಪದೇ ಹೇಳಿದೀನಿ.
ಅಷ್ಟೇ.
ನಾವಿರೋವರೆಗೆ ಆ ತರ ಆಗಕ್ ಬಿಡಲ್ಲ ಇವ್ರೆ.
ನೀವು ಇಲ್ಲ ಮೇಡಮ್, ಈಗ 7 ತಿಂಗಳದು ಆ ಏಜೆನ್ಸಿದು ಬಿಲ್ ಹೋಲ್ಡ್ ಮಾಡಿದೀರಾ, ನಾವೆಲ್ಲ ರೆಕಾರ್ಡ್ಸ್ ಕೊಟ್ಟ ಮೇಲೆ ಎಲ್ಲ ಮಾಡಿದ್ರೆ ಸಂತೋಷ ಆಗುತ್ತೆ, ನಮಗೂ ಖುಷಿ ಆಗುತ್ತೆ, ಏನೋ ಒಂದು ಮಾಡಿದಾರೆ, ನಾವು ಮುಂದೆ ಲೀಗಲ್ ಫೈಟ್ ಮಾಡೋಣ ಬಿಡು ಅಂತ ಹೇಳಿ.
ಯಾರ್ ಬೇಕಾದ್ರು ಬಂದು ನನಗೆ
ಈಗಿನ ಏಜೆನ್ಸಿ ಈಗ ನಮಗೆ ಇಲ್ಲಿ ಬಹಳ ಮುಖ್ಯವಾಗಿರೋದು ರಿಲೀವರ್ಸ್ ನ ನೇಮಕ ಮಾಡ್ಬೇಕು.
ನಿನ್ನೆ ತಾನೇ ಅವರು
ರಿಲೀವರ್ಸ್ ನೇಮಕ ಮಾಡಿದ್ರೆ ಇಲ್ಲಿ ಪಾಪ ಕೆಲಸ ಮಾಡಿರೋರು ಹೇಳ್ಬೇಕು ಅವ್ರಿಗೆ.
ಪಾಯಿಂಟ್ಸ್ ನ ಎಷ್ಟು ಬೇಕು ಈಗ ಆಲ್ರೆಡಿ ಮ್ಯಾಪಿಂಗ್ ಮಾಡ್ತಾ ಇದೀವಿ. ನಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಪಾಯಿಂಟ್ಸ್ ಮಾಡ್ಕೊಂಡು ಅದ್ರಲ್ಲೇನೆ ನಾವು ರಿಲೀವರ್ಸ್ ನ ಮಾಡ್ಕೊಳ್ಳಿ.
ಇಲ್ಲ, 90 ಜನ ಪ್ರತಿನಿತ್ಯ ಇರಬೇಕು ಅಂತ ಇದೆ.
ಬೇಡ, ನನ್ಗೆ 90 ಪಾಯಿಂಟ್ ಬೇಡ, 50 ಪಾಯಿಂಟ್ ಸಾಕು ನನಗೆ.
ಇಲ್ಲ ಮೇಡಮ್, ಅದರಲ್ಲಿಂದಾನೆ ಏನಾಗುತ್ತೆ ಅಂತಂದ್ರೆ, ಈ ಪಾಪ ಇಷ್ಟು ವರ್ಷ 90 ಜನಕ್ಕೆ ನೀವು ಆಲ್ರೆಡಿ ಟೆಂಡರ್ ಕೊಟ್ಟ ಮೇಲೆ ಈ ಹಿಂದೆ 150 ಜನ ಕೊಟ್ಟಾಗ ಇನ್ 180 ಜನ ಇದ್ರು.
152 ಜನಕ್ಕೆ ಸಂಬಳ ಕೊಡ್ತಿದ್ರಲ್ಲ.
ನಾವು ಮ್ಯಾಪಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ಯೂನಿವರ್ಸಿಟಿ ಸೆಕ್ಯೂರಿಟಿ ಎಷ್ಟು ಅವಶ್ಯಕತೆ ಇದೆಯೋ ಅದ್ ನೋಡ್ಕೊಂಡು ನಾವು ನಮ್ಮ ಆಡಳಿತಾತ್ಮಕವಾಗಿ ನಾವು ತಗೊಳ್ತೀವಿ.
90 ಜನಕ್ಕೆ ಮಾಡಿ ಮ್ಯಾಪಿಂಗ್.
ನಾವು ತಗೊಳ್ತೀವಿ.
ಮೇಡಮ್ ನಮಸ್ತೆ. ಮೇಡಮ್, ಅಲ್ಲಿ ಏನಾಗಿದೆ ಅಂತಂದ್ರೆ, ನಾನು ರಿಸರ್ಚ್ ಸ್ಕಾಲರು, ನಮ್ಮಲ್ಲಿ PhD ಹಾಸ್ಟೆಲಲ್ಲಿ.
90 ಕೊಡಿ ಅಂತ ಮೇಡಮ್ ನಾವು ಅಲ್ಲಲ್ಲ, ವೆರಿಫೈ ಯಾವಾಗ ಮಾಡ್ತೀರಿ?
ನಾವು ಅದನ್ನ ವೆರಿಫೈ ಮಾಡಿ ನಾವು ಕ್ರಮ ತಗೊಳ್ತೀವಿ.
ಇವತ್ತು ಅಲ್ಲಿ ಗೊತ್ತಾಗಿರೋದಲ್ವಾ ಇದು? What are you going to verify in future?
points ಕಡಿಮೆ ಮಾಡ್ತೀವಿ ಬಿಡಿ.
You it's already known to you. It has been brought to your notice some 6 months ago. What are you doing then?
ನೀಡಿದ್ರೆ ತಗೋತೀವಿ, ನೀಡಿದ್ರೆ.
ಅಲ್ಲಲ್ಲ, ನೀವು ಈಗಲೂ ಏನ್ ಹೇಳ್ತಾ ಇದ್ದೀರಿ? 50 ಜನ ಸಾಕು, ಇನ್ನೊಂದು 40 ಜನ ಕೆಲಸ. ನಿಮ್ ಪ್ರಕಾರ 55 ಜನ ಕೆಲಸ ಕಳ್ಕೊತಾರೆ.
ಪ್ರತಿನಿತ್ಯ 90 ಜನ ಅಂದ್ರೆ 15 ಜನ ಅಡಿಷನಲ್.
ಇದು ನಮ್ಮ ಆಡಳಿತಾತ್ಮಕ ವಿಷಯ.
ಅಲ್ಲಲ್ಲ, ನಿಮ್ಮ ಆಡಳಿತಾತ್ಮಕ ವಿಷಯದಲ್ಲಿ ನೀವೇ ನಿರ್ಧಾರ ತಗೋಬೇಕು.
ನೀಡಿದ್ರೆ ಖಂಡಿತ ತಗೋತೀವಿ, ಪ್ರೆಷರ್ ಇದ್ರೆ ನಾವು ತಗೋತೀವಿ.
ಅದನ್ನ ನಾವ್ ಯಾರೋ ಬಂದು ಹೇಳುವರ್ಗು ಏನ್ ಮಾಡ್ತಾ ಇದ್ರಿ ಹಾಗಾದ್ರೆ? ನಾವ್ ಯಾರೋ ಬಂದು ಹೇಳುವರ್ಗು ಏನ್ ಮಾಡ್ತಿದ್ರಿ?
ನಮ್ಗೆ ಆ ಅವಶ್ಯಕತೆ ಇಲ್ಲ, ಪಾಯಿಂಟ್ಸ್ ಇಲ್ಲ, points ಇಲ್ಲ ಅಷ್ಟೇ, ನಮ್ಗೆ ಅವಶ್ಯಕತೆನೇ ಇಲ್ಲ, ಇರೋಷ್ಟು ತಗೊಂಡಿದ್ದೀವಿ.
ಇದೆಲ್ಲ ಕನ್ಸರ್ನ್ ಎಲ್ಲ ಏನಾಗಾದ್ರೆ? What is the question of your concern then? ಅಲ್ಲ ಮೇಡಮ್, ಈಗಲೂ ನೀವು 50 ಜನರಿಗೆ ಅಂದ್ರೆ ನಿಲ್ಲಿಸೋಕೆ ಮತ್ತೆ ಮತ್ತೆ ಶುರು ಮಾಡ್ತಾ ಇದ್ದೀರಿ. ಅವತ್ತು ನಾನು ಹೇಳಿರ್ಲಿಲ್ವಾ ಅಂತ ಹೇಳ್ತೀರಿ ನಾಳೆಗೆ.
ಅರ್ಥ ಮಾಡ್ಕೊಳ್ಳಿ ಫಸ್ಟ್.
ಅಲ್ಲ, ಅರ್ಥ ಮಾಡ್ಕೊಂಡೆ ಮೇಡಮ್ ಹೇಳ್ತಾ ಇರೋದು 50 ಜನರಿಗೆ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದೀರಿ.
ನಾವು ಯಾರಿಗೆ ವೀಕ್ಲಿ ಆಫ್ ಬೇಕು, ಯಾರಿಗೆ ಹಾಲಿಡೇ ಬೇಕು, ಎಷ್ಟು ಪಾಯಿಂಟ್ ಬೇಕು, ಅದು ನಾವು ಮಾಡ್ತೀವಿ.
100 ಅದೆಲ್ಲ ನಾವೇ ಮೇಡಮ್ ಅದನ್ನೆಲ್ಲಾನು ಪಕ್ಕ ರೆಕಾರ್ಡ್ ಮಾಡ್ಕೊಟ್ಟು ಹೆಂಗ್ ನಿರ್ವಹಿಸ್ಬೇಕು ಅಂತ ಹೇಳ್ಕೊಟ್ಟಾಗಿದೆ ಮೇಡಮ್.
ಅದನ್ನ ಇವ್ರೇ ನೋಡಿ, ನಮ್ ಕೇಳಿಲಿ, ನಮ್
ಅಲ್ಲ, ದಯವಿಟ್ಟು ಇಲ್ಲಿ ಅರ್ಥ ಮಾಡ್ಕೊಳ್ಳಿ.
ಹೇಳಿ ಮೇಡಮ್.
ಪ್ರಿಮಿಸಸ್ ಎಷ್ಟು ಕಡೆ ಸೆಕ್ಯೂರಿಟಿ ಹಾಕ್ಬೇಕು ಅದು ನಾವು ನಿರ್ಧಾರ ಮಾಡ್ತೀವಿ.
ಹಾ ಮೇಡಮ್, ಮೇಡಮ್ ಇದೆಲ್ಲ ಆಗಿದೆಯಲ್ಲ, ನಿಮ್ ಪ್ರಿಮಿಸಸ್ ಹೊಸದಾಗಿ ಏನಾದ್ರು ಕ್ರಿಯೇಟ್ ಆಗಿದೆಯಾ ನೀವು ಬಂದ್ಮೇಲೆ?
ಅಯ್ಯೋ, ನೀವು ಅದನ್ನ ನೀವು ನಿರ್ಧಾರ ಮಾಡಂಗಿಲ್ಲ, ದಯವಿಟ್ಟು ನೋಡಿ.
ಅಲ್ಲ, ನೀವು ನಿರ್ಧಾರಣೆ ಮಾಡಕ್ಕಾಗಲ್ಲ, ನೀವೇನ್ ಡಿಕ್ಟೇಟರ್ ಅಲ್ಲ ಮೇಡಮ್, you are an employee.
ದಯವಿಟ್ಟು ನೀವು ನಾನೇ ಮಾಡ್ಬೇಕು. ಎಷ್ಟು ಸೆಕ್ಯೂರಿಟಿ ಬೇಕು ನಾನೇ ಮಾಡ್ಬೇಕಂತ, ನೀವಲ್ಲ, ನಾವು ಮಾಡ್ಬೇಕಂತ.
ನೀವು ಡಿಕ್ಟೇಟರ್ ಅಲ್ಲ, ರಿಜಿಸ್ಟ್ರಾರು ಎಂಪ್ಲಾಯಿನೇ, ಡಿಕ್ಟೇಟರ್ ಅಲ್ಲ ಮೇಡಮ್.
ಇಲ್ಲ madam,
ನಾವೇನ we are the urgers, ನಾವು ಆಗ್ರಹಿಸುವವರು.
ಅಯ್ಯೋ, ಯೂನಿವರ್ಸಿಟಿಗೆ ಎಷ್ಟು ಜನ ಬೇಕು ನಾನ್
ಗೌಡ್ರೆ,
ಇದು ಒಳ್ಳೆ ಕಥೆ ಆಯ್ತಲ್ಲ ಸರ್.
ಮಾಡ್ಬೇಕು. ಒಳ್ಳೆ ಜನ ಆಯ್ತಲ್ಲ.
ನಿರ್ಧರಿಸೋರು ನೀವು. ಅದೇ ಕಟ್ ಆಫ್ ಮಾಡಿದ್ರೆ ಹೆಂಗೆ?
ಯೂನಿವರ್ಸಿಟಿಗೆ ಎಷ್ಟು ಸೆಕ್ಯೂರಿಟಿ ಬೇಕು ನಾನ್ ನೋಡ್ಬೇಕಂತ, ನೀವಲ್ಲ.
ಕಟ್ ಆಫ್ ಮಾಡಿದ್ರೆ ಮೇಡಮ್ 142 ಜನ ಇದ್ರ ಕಡೆ 50 ಜನರಿಗೆ ಹೆಂಗ್ ಮಾಡ್ತೀರಿ?
ಇಲ್ಲ ಮೇಡಮ್, ಈಗ ನಮ್ಮ ಸರ್,
ಏನಿದೆ ಹೆಂಗ್
ಅಲ್ಲ, ನೀವೇ ಅಶ್ಯೂರ್ ಮಾಡ್ತಿದ್ರು 50 ಜನರು ಅಂತ.
ನಾನು ಯೂನಿವರ್ಸಿಟಿ ರೆಕಾರ್ಡ್ಸ್ ಏನಿದೆ ಅದು ಅವರು ಈಗ ಆಲ್ರೆಡಿ ಟೆಂಡರ್ ಡಾಕ್ಯುಮೆಂಟ್ ಅಲ್ಲಿ 90 ಜನ ಕೊಟ್ಟಿದ್ದಾರೆ, ಟೆಂಡರ್ ಡಾಕ್ಯುಮೆಂಟ್ ಅಲ್ಲಿ ಇದೆ.
ಡಬಲ್ ಗೊತ್ತಾಗಿಲ್ಲ.
ನಾನು ಅದನ್ನ ಬಿಟ್ಟು ವೈಲೇಟ್ ಮಾಡಿ ಮಾತಾಡ್ತಾ ಇಲ್ಲ.
ಅದ್ ನಾನ್ ನೋಡ್ಬಿಟ್ಟು ಮಾಡ್ತೀವಿ ಬಿಡಿ.
ಸೊ ನಿಮಗೆ ಅದಕ್ಕೆ 15 ಜನ ರಿಲೀವರ್ಸ್ ಬೇಕು.
ಅಲ್ಲ, ಅದು ಗೊತ್ತಿಲ್ವಾ ಹಾಗಾದ್ರೆ? ಇವತ್ತು ನೋಡ್ತಾರ?
ಪಾಯಿಂಟ್ ತೀರ್ಮಾನ ನಾವು ಮಾಡಲ್ಲ, ನೀವೇ ಮಾಡ್ಬೇಕು. ನಿಮ್ಮ ಇಷ್ಟ, ನಿಮ್ಗೆ ಇಷ್ಟ ಬಂದಂಗೆ ಮಾಡಿ, ನೀವು ಮಾಡಿ, ಬೇಡ.
ಹೌದು, ನಾವೇ ಮಾಡ್ಬೇಕಲ್ವಾ?
ನಾವ್ ಯಾಕಂದ್ರೆ ಇಂಟರ್ಫಿಯರ್ ಆಗಲ್ಲ, ನಮ್ ಕೆಲಸ ಅದಲ್ಲ.
ಅಲ್ಲ ಅಲ್ಲ, ಅವರು ಹೊಸದಾಗಿ ತೀರ್ಮಾನ ಮಾಡ್ತಾರೆ.
ನಾವು ನೀವು 90 ಜನ ಪ್ರತಿನಿತ್ಯ ಇರ್ಬೇಕು ಅಂದ್ರೆ 15 ಜನ ರಿಲೀವರ್ ಅವಶ್ಯಕತೆ ಇದೆ, ನೇಮಕ ಮಾಡಿ ಅಂತ ಹೇಳ್ತಾ ಇದೀವಿ. ಯಾಕೆ ಅಂದ್ರೆ ಈ ಹಿಂದೆ 152 ಜನಕ್ಕೆ ಕೊಟ್ಟಾಗ ಆ ರಿಲೀವರ್ಸ್ ಗೆ ಬಿಲ್ ಆಗಿದೆ, ವೀಕ್ಲಿ ಆಫ್ ಗೆ ಬಿಲ್ ಆಗಿದೆ. ಅದು ಈಗ ನೌಕರರಿಗೆ ಅದೇ ತರ 90 ಜನದಿಂದ ಅದನ್ನೇ ಮಾಡಿ ಅಂತ ಹೇಳ್ತಾ ಇರೋದು.
ನಾವು
ನಾನು ನೋಡಿದ್ದೀನಿ, ಆರ್ಡರ್ನು ನೋಡಿದ್ದೀನಿ, ಎಲ್ಲ ಇದನ್ನು ಬರ್ದಿದ್ದಾರೆ. ಆದ್ರಿಂದ ಏನು ಮೇಡಮ್ ಮತ್ತೆ ನಿಮ್ಮ ವರ್ಕರ್ಸ್ ಗಳೆಲ್ಲ ಸೇರಿ ಅವ್ರವ್ರು ಎಲ್ಲೆಲ್ಲಿಗೆ ಬೇಕು ವರ್ಕರ್ಸ್ ಗಳಿಗೆ ಬೇಕು ಅವರು ಡಿಪ್ಲಾಯ್ ಮಾಡ್ತಾರೆ. ಆ ಡಿಪ್ಲಾಯ್ ಮಾಡಿರೋ ವರ್ಕರ್ಸ್ ಗಳಿಗೆ ಕಾನೂನಿನ ಪ್ರಕಾರ ಸಂಬಳ ಬರೋದಾಗ್ಲಿ, ವೀಕ್ಲಿ ಹಾಲಿಡೇಸ್ ಬರೋದಾಗ್ಲಿ, ಇವನ್ ನ್ಯಾಷನಲ್ ಫ್ಲೆಕ್ಸಿಬಲ್ ಹಾಲಿಡೇಸ್ ಸಹ ನಮ್ಮ ಅದಕ್ಕೆ ಇದ್ರಲ್ಲಿ ಬರ್ತಿದೆ, ವರ್ಕ್ ಆರ್ಡರ್ ಬರ್ತಿದೆ. ಯಾವ್ದು ಒಂದು ವರ್ಕ್ ಇದನ್ನು ನಾನು ನೋಡಿದ್ನಲ್ಲ, ಯಾವ್ದು ಒಂದು ವರ್ಡ್ ಸಹ ನಿಯಮ ಬಾಹಿರವಾಗಿಲ್ಲ, ಎಲ್ಲ ವಿಧಾಗಿದೆ. ಈ ಸಲ ಸಂಬಳ ಫಸ್ಟ್ ಟೈಮ್ ಕೊಡ್ತಾರೆ, ಫಸ್ಟ್ ಸಂಬಳ ಬಂದು ಕೊಡ್ತಾರೆ. ಆ ಸಂಬಳದಲ್ಲಿ ತಮ್ಗೆ ಗೊತ್ತಾಗುತ್ತೆ ಹಳೇದಕ್ಕೆ ಏನ್ ಕಂಪೇರ್ ಇತ್ತು, ಈಗ ಮತ್ತೆ ಹೊಸದೇನಿದೆ ಅಂತ. ಈ ಮೊದಲನೇ ತಿಂಗಳು ಸಂಬಳನಲ್ಲಿ ಏನ್ ಕೊಡ್ತಾರೆ ಅದನ್ನ ನಾವು ಮತ್ತೆ ಎಲ್ಲ ವರ್ಕರ್ಸ್ಗಳೆಲ್ಲ ಮತ್ತೆ ಮೇಡಮ್ ಜೊತೆ ಕೂತ್ಕೊಂಡು ಏನಾದ್ರು ಪ್ರಾಬ್ಲಮ್ ಇದ್ರೆ ಸಂಬಳ ಕೊಡೋಕ್ಕಿಂತ ಮುಂಚೆನೆ ಸಾಲ್ವ್ ಮಾಡಿ ಕ್ಲಿಯರ್ ಮಾಡೋಣ. ಮತ್ತೆ ತಾವು ಅರ್ಥ ಮಾಡ್ಕೊಳ್ಳಿ, 135 ಜನ ಕೊಡಿ, 200 ಜನ ಕೊಡಿ, 100 ಜನ ಕೊಡಿ ಅನ್ನೋದಕ್ಕೆ ನಾವು ಕಾರ್ಮಿಕ ಅಧಿಕಾರಿ ಆಗ್ಲಿ, ಇವನ್ ನೀವು ವರ್ಕರ್ಸ್ಗಳಾಗ್ಲಿ ಡಿಮ್ಯಾಂಡ್ ಮಾಡಕ್ ಬರಲ್ಲ.
ಏನ್ ಯೂನಿವರ್ಸಿಟಿದು ಸಂಪನ್ಮೂಲ ಇರುತ್ತೆ, ಯೂನಿವರ್ಸಿಟಿ ಆಡಳಿತ ಇರುತ್ತೆ, ಅದ್ರ ಪ್ರಕಾರ ಏನ್ ಅವ್ರ ಅವಶ್ಯಕತೆ ಇರುತ್ತೆ ಅದ್ರ ಪ್ರಕಾರ ಅವ್ರು ತಗೊಳ್ತಾರೆ.
ಅವಶ್ಯಕತೆ ನಥಿಂಗ್.
ಬಟ್ ಯಾರು ತಗೊಂಡಿದ್ದಾರೆ ವರ್ಕರ್ಸ್ಗೆ ಅವ್ರಿಗೆ ನಿಯಮದ ಪ್ರಕಾರ ಕೊಡಿಸ್ಬೇಕು. ಮತ್ತೆ ಯಾರು ನೀವೇನ್ ಹೇಳ್ತಾ ಇದ್ದೀರಾ ಹಳುಬ್ರನ್ನ ತಗೊಳ್ಳಿ ಹಳುಬ್ರನ್ನ ತಗೊಳ್ಳಿ ಅಂತ, ಮೇಡಮ್ ಹಳುಬ್ರನ್ನೇ ತಗೊಂಡಿರೋದು, ಯಾರನ್ನೂ ಹೊಸಬ್ರನ್ನ ಕರ್ಕೊಂಡ್ ಬಂದು ಸೇರಿಸ್ಕೊಂಡಿಲ್ಲ.
ಒಬ್ಬನೂ ಹೊಸಬ ಇಲ್ಲ.
ಯಾರು ಹೊಸಬರು ಇಷ್ಟು ದಿವಸಕ್ಕೆ ನೇಮಕ ಮಾಡ್ಕೊಂಡಿಲ್ವಾ ಈ ಏಜೆನ್ಸಿ
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ
ಆಯ್ತು ಆಯ್ತು, ತಾವು ನೋಡಿ
ಬಂದ್ಮೇಲೆ?
ಇಲ್ಲ ಇಲ್ಲ
ಯಾಕೆ ಲೈಕ್ ಮಾಡ್ಬೇಕು ಅಂತ ಮಾಡಬಾರ್ದು ಯಾವತ್ತೂ. ನಾವೆಲ್ಲ ಇರೋದೇ ಕಮಿಟಿಯವ್ರಿಗೆ ಗೊತ್ತಿದೆ, ಕಾರ್ಮಿಕ ಇಲಾಖೆ ಇದೆ, ಮತ್ತೆ ಯೂನಿವರ್ಸಿಟಿ ಅವ್ರದ್ದಿದೆ. ಯೂನಿವರ್ಸಿಟಿ ಇರೋದೇನಂತಂದ್ರೆ ಯಾವ್ದಾದ್ರು ವರ್ಕರ್ಗೆ ಮೋಸ ಮಾಡ್ಬಿಟ್ಟು ಯೂನಿವರ್ಸಿಟಿ ದೊಡ್ಡದಾಗ್ಬೇಕು ಅನ್ನೋದಿಲ್ಲ. ಇತಿಹಾಸ ಇರೋ ಯೂನಿವರ್ಸಿಟಿಗಳು, ನಾವೆಲ್ಲ ವಿದ್ಯೆ ಕೊಟ್ಟಿರೋ ಯೂನಿವರ್ಸಿಟಿ, ನಾವೆಲ್ಲ ಓದಿರೋ ಯೂನಿವರ್ಸಿಟಿ, ನಮಗೂ ಗೊತ್ತಿದೆ ನಮ್ಮ ಜನಗಳು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವ್ರಿಗೇನು ನಿಯಮದ ಪ್ರಕಾರ ತಲುಪಬೇಕು ಅದನ್ನ ತಲುಪುತ್ತೆ. ದಯವಿಟ್ಟು ಎಲ್ಲಾ ವರ್ಕರ್ಸ್ಗಳು ಕೆಲ್ಸಕ್ಕೆ ಹೋಗಿ ನಿಮ್ ಪಾಡಿಗೆ ನೀವ್ ಕೆಲಸ ಮಾಡಿ. ಈ ತಿಂಗಳ ಸಂಬಳದಲ್ಲಿ ನಾನು ಇವ್ರ ಜೊತೆ ಕೂತ್ಕೊಂಡು ಏನ್ ಬರ್ಬೇಕು ಅದ್ ನೋಡ್ತೀನಿ.
ಇಲ್ಲ ಸರ್, ನಾವು ಬೇಡಿಕೆ ನಾವು ಹೇಳ್ತಾ ಕೇಳಿ, mysuru ವಿಶ್ವವಿದ್ಯಾನಿಲಯ ಘನತೆ ಎತ್ತಿದ ಕೆಲಸನೇ ನಾವು ಮಾಡ್ತಾ ಇರೋದು. ಈ ಹಿಂದೆನೂ ನಿಯಮ ಬಾಹಿರವಾಗಿ ಟೆಂಡರ್ ಕೊಟ್ಟಿರ್ಲಿಲ್ಲ, ಅವ್ರು ಫಾಲೋ ಮಾಡಿದ್ದು ನಿಯಮ ಬಾಹಿರವಾಗಿ. ಈ ಸಾರಿ ಟೆಂಡರ್ ನಲ್ಲೂ ನಿಯಮ ಬಾಹಿರವಾಗಿರೋದಿಲ್ಲ. ಆ ಟೆಂಡರ್ ಕಾಪಿ ಇಟ್ಕೊಂಡೇ ನಾವು ಫೈಟ್ ಮಾಡ್ತಾ ಇರೋದು, ಅದ್ರ ಪ್ರಕಾರ ಮಾಡಿ ಅಂತ. ಅದರ ಅರ್ಥ ಏನು? ಇಲ್ಲಿ ಯಾರೋ ಮಾಡೋ ಕೆಲಸ ನಾವು ಮಾಡ್ತಾ ಇದೀವಿ. ನಾವು ಯೂನಿವರ್ಸಿಟಿ ಗೌರವನ ಹೆಚ್ಚಿಸೋ ಕೆಲಸ ಮಾಡ್ತಾ ಇದೀವಿ ವಿನಃ ಅದನ್ನ ಮಾಡ್ತಾ ಇಲ್ಲ.
ಈಗ ನೋಡಿ ಸರ್, ಈಗ ಸುಮ್ನೆ ಹೋಗ ಆ ಕಡೆ ಈ ಕಡೆ ಹೋಗೋದು ಬೇಡ.
ಇಲ್ಲ ಮೇಡಮ್, ಅದನ್ನೇ ನಾನು ಹೇಳ್ತಾ ಇರೋದು, ಅದನ್ನೇ ಮಾಡ್ತಾ ಇರೋದು.
ಕೊಡಿಲಿ,
ಇಲ್ಲಿ 11 ದಿನ ಆದ್ರೂ ವೀಕ್ಲಿ ಆಫ್ ಕೊಟ್ಟಿಲ್ಲದೆ ಇರೋ ಕಾರಣ ವೈಲೇಷನ್ ಆಯ್ತು.
ಈಗ ಬೇರೆ ಕಡೆ ಹಿಂದನ್ನೆಲ್ಲ ವಿಷಯ ಮಾತಾಡೋದು ಬೇಡ.
ಮತ್ತೆ ಯಾವುದೇ ಡಿಮ್ಯಾಂಡ್ ಮಾಡಲ್ಲ ಸರ್.
ಪ್ರತಿನಿಧಿಯಾಗಿ ಹೇಳ್ತಾ ಇದ್ದೀನಿ, ನಿಮ್ಮ
ಅವ್ನು ಯಾರೋ 2 ವರ್ಷದಿಂದ ಇದ್ದಾನೆ, ಇಶ್ಯೂ ಇಲ್ಲ. ಇವ್ನು ಯಾರೋ ಏಜೆನ್ಸಿ ಬರೀ 11 ದಿನಕ್ಕೆ ಬಂದಿದ್ದಾನೆ, ಇನ್ನೂ ಒಂದ್ ತಿಂಗಳು ಪೇಮೆಂಟು ಆಗಿಲ್ಲ. ಈಗ ಅದ್ರ ಜೊತೆಗೆ ಇವ್ನು ತಗೋತಾ ಇದ್ದಾನೆ.
ಇಲ್ಲ ಇಲ್ಲ
ಅವೆಲ್ಲ ನಮ್ಗೆ ಹೇಳ್ರಿ, ಅವ್ರು ಯಾರು.
ನೀವು ಇಲ್ಲ ಮೇಡಮ್, ನೀವ್ ಹೇಳೋದ್ ನಿಜಾನೇ. ನಾವು ನಾನು ಆಗ್ಲೇ ಹೇಳಿದೆ, ಈಗಿನ ಏಜೆನ್ಸಿ ಬಗ್ಗೆ ನಮ್ದೇನು ಇಲ್ಲ. ಏಜೆನ್ಸಿ ಯಾವಾಗ ಈಗ ಹಿಂದಿನವರು ಈ ತರ ಮಾಡೋಗಿದ್ದು ರಿಪೀಟ್ ಆಗ್ಬಾರ್ದು.
ನಾನೇ ಬರ್ತೀನಿ, ಎವ್ರಿ ಮಂತ್ ಪೆರೇಡ್ ನಾನೇ ತಗೋತೀನಿ. ನಿಮ್ಗೆ ಏನ್ ಇಶ್ಯೂಸ್ ಇದೆ ನನಗೆ ಹೇಳಿ, ಆಯ್ತಾ? ಈಗ ಅವ್ರದ್ದು ಏನ್ ಕೆಲಸ ಇದೆ ಆಗ್ಲಿ, ಇದನ್ನ ಅವ್ರು ನೋಡ್ಕೊಳ್ತಾರೆ.
ಈಗ 11 ದಿನದಲ್ಲಿ ತುಂಬಾ ಜನ ನಂಗೆ ಕೆಲಸ ಕಳ್ಸಿದ್ದಾರೆ, ಅದನ್ನ ಒಪ್ಕೋಬೇಕಲ್ವಾ?
ಸಾಲ್ವ್ ಮಾಡ್ಲಿಕ್ಕೆ ನಿಮ್ ಸಂಘಟನೆ ಇದೆ ಅಲ್ವಾ? ನಿಮ್ ಸಂಘಟನೆ ಇದೆ ಅಲ್ವಾ ಮೇಡಮ್? ಮತ್ತೆ ನೀವು ಅದನ್ನ ಮಾತಾಡಬಾರ್ದು. ನಿಮ್ಮ ಕನ್ಸರ್ನ್ ಇದೆ, ಒಪ್ಕೊಳ್ಳೋಣ ಅಲ್ಲ ಮೇಡಮ್.
ನೋಡೋಣ ಅಂತಂದ್ರೆ ಏನ್ ಹೇಳೋದು?
ಅರೆ, ಮೊದಲು ನೀವು ಅವ್ರ ಸಂಘಟನೆನ ಕಾನೂನು ಒಪ್ಕೊಳ್ಳಿ, ಅದನ್ನ ಗೌರವಿಸಿ.
ನೋಡಿ ಮೇಡಮ್,
ಆಮೇಲೆ ನಿಮ್ಮ ಬಗೆಗೆ ನಿಮ್ಮ ಅಲ್ಲಲ್ಲ, ನಿಮ್ಮ ಕನ್ಸರ್ನ್ ಬಗೆಗೆ ಗೌರವ ಇದೆ, ಆದ್ರೆ ನೀವು ಅವ್ರ ಹಕ್ಕನ್ನೇ ಕಸ್ಕೊಳ್ಳೋ ಕೆಲಸ ಮಾಡಬೇಡ್ರಿ ಅಷ್ಟೇ.
ಮಾತಾಡಿ. ಈಗ ನೇಮಕ ಮಾಡ್ಕೊಂಡವ್ರುಗಳು ಕೆಲ್ಸಕ್ಕೆ ಬರಬೇಡಿ, ಸ್ಟ್ರೈಕ್ ಹೋಗ್ತಿದ್ದೀರಿ, ಇವೆಲ್ಲ ಹೇಳ್ಬಾರ್ದು. ಡ್ಯೂಟಿ ಬಿಟ್ಟು ಹೋದ್ರೆ ನನಗೆ ಕೇಳಿ, ನಾನೇ ಹೇಳ್ಕೊಟ್ಟಿದ್ದೀನಿ ಹೋಗ್ಬಾರ್ದು ಅಂತ ಹೇಳಿ. ಡ್ಯೂಟಿ ಇಲ್ದಾಗ ಅವ್ರು ಎಲ್ಲಿ ಹೋಗ್ತಾರೆ ಅನ್ನೋದು ಇವ್ರಿಗೆ ಯಾಕೆ ಬೇಕು?
ಅಲ್ಲ, ನಾವೇ ಕೇಳ್ತೀವಿ ನಾವೇ ಕೇಳ್ತೀವಿ ಅಂತ ಅಲ್ಲ ಮೇಟಿ.
ಇಲ್ಲ, ಈಗ
ನೀವೇನಾದ್ರು
ಸಾಲ್ವ್ ಮಾಡ್ಲಿಲ್ಲ, ಸಾಲ್ವ್ ಮಾಡ್ಬಿಟ್ರೆ ಬೇರೆ ಎಲ್ಲ ಹೋಗ್ತಾರೆ.
ನಾನು ಅವ್ರು ಬರ್ತೀನಿ ಯಾಕೆ ಅನ್ನೋ ತರದ ಟೋನ್ ಇದೆ, ಅದು ಬೇಡ ಅಂತ ಹೇಳ್ತಿರೋದು ಅಷ್ಟೇ madam.
ಕೇಳಿ ಇಲ್ಲಿ ಅರ್ಥ ಮಾಡ್ಕೊಳ್ಳಿ.
We are not against you, ನೀವು ಇಲ್ಲ, ಆದ್ರೆ ಅದು ಬೇಡ ಅಂತ ಅಷ್ಟೇ.
ಸಮಸ್ಯೆಗಳಿದ್ರೆ ನಮ್ಮ ಹತ್ರ ಬರ್ಲಿ, ನಾವು ಸಾಲ್ವ್ ಮಾಡ್ಲಿಲ್ಲ ಅಂದ್ರೆ
ಅಲ್ಲಲ್ಲ, ನೀವು ಸಾಲ್ವ್ ಮಾಡಿದ್ರು ಕೂಡ ಅವರು ಯೂನಿಯನ್ ಮಾಡ್ಕೊಳ್ಳೋದು ಅವ್ರ ಹಕ್ಕು, ಅದನ್ನ ಅವ್ರು ಮಾಡ್ಕೊಳ್ಳಿ.
ಅಲ್ಲ, ಈಗ ನಮ್ಮ ಹತ್ರ ಸಮಸ್ಯೆನೇ ತಿಂದೆ ಏಕಾಏಕಿ ಕುತ್ಕೊಂಡ್ಬಿಡೋದಾ?
ಇಲ್ಲ, ಏಕಾಏಕಿ
ಹಂಗೆ ಯಾವತ್ತೂ ಮಾಡಿಲ್ಲ ಮೇಡಮ್, ಯಾವತ್ತೂ ಮಾಡಿಲ್ಲ.
ಯಾವತ್ತೂ ನಮ್ಮ ಯೂನಿಯನ್ ಇಂದ ಯಾವತ್ತಾದ್ರೂ ನಾವು ಮಾಡಿದೀವ?
ಯೂನಿಯನ್ ಚಂದ್ರಶೇಖರ್ ಮೇಟಿ ಅವ್ರ ನಾಯಕತ್ವದಲ್ಲಿ ಯಾವತ್ತೂ ಹಂಗ್ ಮಾಡಿಲ್ವಲ್ಲ.
ನಮ್ಮ ಲೈಫಲ್ಲೇ ಆ ಕೆಲಸ ಮಾಡಿದೀವ?
ನಾವ್ ಯಾವಾಗ್ಲೂ ಏನೇ ಸಮಸ್ಯೆ ಇದ್ರು ನಾವು ಸದಾ ಸಿದ್ಧ. ನನ್ನ ಹತ್ರ ಓಪನ್ ಆಗಿ ಬರ್ಬೋದು.
ಮೇಡಮ್, ನಾನು ಹೇಳ್ತಾ ಇದ್ದೀನಿ ನೋಡಿ, ಇಲ್ಲಿ mysuru ವಿಶ್ವವಿದ್ಯಾನಿಲಯದಲ್ಲಿ ನಾವು ನಮ್ಮ ಸಂಘಟನೆಯಲ್ಲಿ 3-4 ವರ್ಗದ ನೌಕರರು ಇಲ್ಲಿದ್ದಾರೆ.
ಏ ಒಂದ್ ನಿಮಿಷ, ಏ ಇಲ್ರಯ್ಯ ಕೇಳಿಸ್
ಯಾವತ್ತೂ ನಾವು ಭಾರಿ ಹೋರಾಟನೂ ಮಾಡಿದೀವಿ. ಇಲ್ಲಿ ಕಾಂಟ್ರಾಕ್ಟೈಸೇಷನ್ ಮಾಡೋದನ್ನ ಡೈಲಿ ವೇಜಸ್ ನ ಮಾಡಕ್ ಹೋದಾಗ ಹಿಂದೆ ರಾಜಣ್ಣ ಅವರಿದ್ದಾಗ 7 ದಿನಗಳ ಕಾಲ ಬಂದ್ ಮಾಡಿ ಕೆಲಸ ಮಾಡಿದೀವಿ. ಅದನ್ನ ಮತ್ತೆ ಜಾರಿ ಮಾಡಿಸಿದೀವಿ. ಯಾವತ್ತೂ ಕಾನೂನು ಬಾಹಿರವಾಗಿ ಮಾಡಿಲ್ಲ ನಾವು.
ಅಲ್ಲ, ನಮ್ಮ ಪ್ರಶ್ನೆ ಅಂದ್ರೆ 2.5 ವರ್ಷದಿಂದ ಒಂದೇ ಏಜೆನ್ಸಿ ಇದ್ದಾನೆ.
ಕಾನೂನು
ಅವತ್ತು ಯಾವತ್ತು ಯಾರು ಸಂಬಳ ಕೊಟ್ಟಿಲ್ಲ, ಏನೂ ರೈಸ್ ಮಾಡಿಲ್ಲ. ಇದು ಯಾವ್ದೋ ಒಂದು ಏಜೆನ್ಸಿ ಹೊಸದಾಗಿ ಬಂದಿದೆ, 1.5 ತಿಂಗಳು ಸ್ಯಾಲ್ರಿನೂ ಕೊಟ್ಟಿಲ್ಲ.
ಇವ್ರ ವಿರುದ್ಧ ಮಾಡೋದಿಲ್ಲ.
ಮೇಡಮ್ ಹಂಗಿಲ್ಲ ಮೇಡಮ್, you are wrong madam.
ಆತರ ಆಗಿದೆ ಅಲ್ವಲ್ಲ?
ಇದು ತಪ್ಪಭಿಪ್ರಾಯ ಹೋಗ್ಬಿಟ್ಟಿದೆ ಮೇಡಮ್ ನಿಮಗೆ.
ಆ ತಪ್ಪುಗಳನ್ನ ಅವಾಗ್ಲೂ ಕೂಡ ಮೇಡಮ್.
ಇಲ್ಲ ಇಲ್ಲ, ನನಗೆ
ಇಲ್ಲ ಇಲ್ಲ, ಯಾರು
ಹಿಂದೆ
ಬಂದೇ ಇಲ್ಲ, ನನಗೆ ಬಂದಿಲ್ಲಲ್ಲ.
ರೈಸ್ ಮಾಡಿಲ್ಲ.
ಮೇಡಮ್
ಅಯ್ಯೋ ಮೇಡಮ್ ಹಿಂದೆ, ಅಯ್ಯೋ ಮೇಡಮ್ ಪ್ರಭಾ ಮೇಡಮ್, ಇಲ್ಲ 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 ಮೇಡಮ್, ಅಯ್ಯೋ ಅದು ಈಗ
ಪ್ರತಿಯೊಬ್ಬರು ಸೆಕ್ಯೂರಿಟಿನೂ ನಾನು ಪಾಯಿಂಟ್ ಅಲ್ಲಿ ಮಾತಾಡ್ಸ್ತಿರ್ತೀನಿ, ಒಬ್ರು ನನ್ನ ಹತ್ರ ಮಾತಾಡ್ಲಿಲ್ಲ.
ಭಯ, ಅವ್ರ ಭಯ ಈಗ
ಹಂಗಲ್ಲ ಮೇಡಮ್, ಮೇಡಮ್ ಆ ತರ ಇರುತ್ತೆ ಮೇಡಮ್, ಮೇಡಮ್ ಆ ತರ ಹಂಗ್ ತಿಳ್ಕೊಬೇಡಿ, ಅವ್ರ ಭಯ ಇರುತ್ತೆ ಮೇಡಮ್.
ಭಯ ಆಗ್ತಾರಲ್ಲ, ಬೆದರಿಕೆ ಆಗ್ತಾರಂತೆ ಕೆಲಸ ಕಳ್ಕೊಂತಾರೆ.
ಆಮೇಲೆ ಬೀರಕೃಷ್ಣ ನಡ್ಕೊಳ್ಳೋದು ಹೆಂಗೆ, ನೀವು ಹಿಂಗೆ ಅಂತ ಗೊತ್ತಾಗಿಲ್ವಲ್ಲ. ಏ ಒಂದ್ ನಿಮಿಷ ಇರಯ್ಯ.
ಹೇಳೋದಕ್ಕೆ ಇಷ್ಟಪಡೋದೇನು ಅಂದ್ರೆ, ಅವರು ತಮ್ಮ ನೀವು ಸಮಸ್ಯೆ ಬಗೆಹರಿಸೋದಕ್ಕೆ ಇದೀರ ಅಂತ ಆದ್ಮೇಲೆ ಅವ್ರು ಬಂದ್ರೇನೋ, ಅವ್ರ ಪ್ರತಿನಿಧಿಗಳು ಬಂದ್ರೆ ಏನೋ, ಅವ್ರ ಸಂಘಟನೆ ಮಾಡ್ಕೊಂಡ್ರೆ ಅದು ಇಮ್ಮೆಟೀರಿಯಲ್ ಆಗ್ಬೇಕು ಯೂನಿವರ್ಸಿಟಿಗೆ ಅನ್ನೋದು ನನ್ನ ಮೊದಲನೇದಾಯ್ತು. ಅವ್ರಿಗೆ ರೈಟ್ಸ್ ಇದೆ. ಯಾಕಂದ್ರೆ IAS officers ಯೂನಿಯನ್ಗಳು ಮಾಡ್ಕೊಂಡಿದ್ದಾರೆ, ಅವ್ರಿಗೇನು ಕಡಿಮೆ ಇಲ್ಲ ಈ ದೇಶದಲ್ಲಿ.
ಅಲ್ಲ, ಇವ್ರು ಎಲ್ರದ್ದು ಇದೆಯಲ್ಲ ಯೂನಿಯನ್,
ಅವ್ರದ್ದು ಸಂಘಗಳಿದೆ, ಎಲ್ಲ ಸರ್ಕಾರಿ ನೌಕರರದ್ದು ಯೂನಿಯನ್ಗಳಿದೆ, ಅವ್ರಿಗೇನು ಕಡಿಮೆ ಆಗಿಲ್ಲ. ಇಲ್ಲಿ ಕಡಿಮೆ ಆದ್ರೆ ಸಂಘ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟೇ ಅಲ್ಲ, ಎಲ್ಲ ಚೆನ್ನಾಗಿದ್ದಾಗೆ.
ಆ ಧೋರಣೆನೇ ತಪ್ಪು.
ಮಾತಾಡ್ತಾ ಇರೋದು
ಇಲ್ಲ, ನಾನು ಸ್ಪಷ್ಟನೆಗೋಸ್ಕರ ಹೇಳ್ತಾ ಇದ್ದೀನಿ ಸರ್. ನಾವ್ ಹೇಳ್ತಾ ಇದೀವಿ 90
ಮಾತಾಡೋಣ.
ಆಯ್ತು, ಅದೆಲ್ಲ ಮಾತಾಡ
ನಾನ್ ಒಂದೇ ಹೇಳೋದು, ಏನೇ ಇದ್ರು ನಮ್ಮ ಹತ್ರ ಸಮಸ್ಯೆ ತಗೊಂಡ್ ಬನ್ನಿ.
ನಮ್ಮ ಬೇಡಿಕೆ ಹೇಳ್ತೇನೆ ನೋಡಿ ಮೇಡಮ್.
ಸಮಸ್ಯೆ ಸಾಲ್ವ್ ಮಾಡಿಲ್ಲ ಅಂತಂದ್ರೆ ನೀವು ಮುಂದಿನ ಕ್ರಮ ತಗೊಳ್ಳಿ, ಗೊತ್ತಾಯ್ತಾ?
ನಾವು ಇನ್ನು ಮೇಲೆ ನಿಮ್ಮ
ನಿಯಮದೊಳಗಡೆ, ಉದ್ದೇಶದೊಳಗಡೆ ಬನ್ನಿ, ಯಾವ ಸಮಸ್ಯೆ ಇದ್ರು ನಾವು ಸಾಲ್ವ್ ಮಾಡ್ತೀವಿ.
ಯಾವುದೇ ನಾವು ನಮ್ಮ ಸಂಘಟನೆಗಳ ಮೂಲಕ ನಮ್ ಜೊತೆಗಿರೋರ್ದು ಪ್ರತಿನಿಧಿಸಿ ಏನೇ ಇದ್ರು ತಮಗೆ ತಿಳಿಸ್ತೀವಿ. ನೌಕರರು ತಿಳಿಸೋದಾದ್ರೆ ತಿಳಿಸಿ ಅಂತೀವಿ. ಅವ್ರಿಗೆ ನಾವು ಅವ್ರಿಗೆ ತಿಳ್ಸಕ್ ಹೋದ್ರೆ ಇವ್ನು ತಗ್ಲಾಕ್ ಬಿಡ್ತಾನೆ ಅನ್ನೋ ಭಯ ಇದೆ. ಅದಕ್ಕೋಸ್ಕರ ಹಾಗಾಗಿ ಅವ್ರು ಅನಿವಾರ್ಯವಾಗಿ ನಮ್ ಜೊತೆಗೆ ಬರ್ತಾರೆ. ಈ ನೀವು ಧೈರ್ಯ ಅವ್ರು ಮಾಡೋದಿಲ್ಲ ನಿಮಗೆ ಬಂದು ನಾವು ಡೀಸೆಂಟ್ ಆಗಿ ಹೊರಟೋಗಿದ್ದು.
ಅವರು ಅಶ್ಯೂರ್ ಮಾಡಿ ಹೋದ್ರು. ಅದಾದ ನಂತರ ಸಂಜೆ ಮತ್ತು ನಿನ್ನೆ ಏನೇನೆಲ್ಲ ಹೇಳಿದೆ ಶಬೀರ್ ಅವರನ್ನು ಕೇಳ್ಕೊಳ್ಳಿ madam.
ನಾವು ಇಮಿಡಿಯೇಟ್ ಆಗಿ ಕೂತ್ಕೊಂಡು ಎಲ್ಲಾನು ಡಿಸ್ಕಸ್ ಮಾತಾಡಿದೀವಲ್ಲ.
As if you are telling that, ಅಲ್ಲಲ್ಲ, ನೀವು ನಿಮ್ಮ ಅಪ್ರೋಚ್ ಎಲ್ಲ ಸರಿ ಇದೆ, ಆದ್ರೆ ನಿಮ್ ಧೋರಣೆಯಲ್ಲಿ ತಪ್ಪು ಏನು ಅಂದ್ರೆ ಮೇಡಮ್, ನಾವೇ ಎಲ್ಲ ನಮ್ಗೆ ಬಂದೇಳಿ ನಾವೇ ಎಲ್ಲ ಕೇಳ್ಕೊಡ್ತೀವಿ ಅಂತ ಹೇಳ್ತಿದ್ದಾರಲ್ಲ, ಖಂಡಿತ.
ಫಸ್ಟ್ ನಮಗೆ ಹೇಳಿ ಅಂತ.
ಆದ್ರೆ ಅವರು ಈವರೆಗೂ ಅದಕ್ಕೆ ಅಭ್ಯಾಸ ಆಗಿಲ್ಲ ಮೇಡಮ್. ರಿಜಿಸ್ಟ್ರಾರ್ ಒಬ್ರು ಹಿಂಗ್ ನಮ್ಮನ್ನ ನೇರವಾಗಿ ನೋಡ್ಕೊಳ್ತಾರೆ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ.
ಇಲ್ಲಿವರೆಗೂ ಬಂದಿರೋ
ಏ ಬಿರ್ತಿರ್ಲಿಲ್ವಲ್ಲ ಇವರು, ಎದುರಿಸ್ತಿದ್ರಲ್ಲ.
ಇಲ್ಲ ಅವ್ರಿಗೆ
ಅದು ಅವ್ರಿಗೆ ಕಮ್ಯುನಿಕೇಟ್ ಆಗಿಲ್ಲ ಆಗ್ಲಿ. ಆದ್ರೆ ಅವ್ರ ಹಕ್ಕಿ, ಒಂದ್ ನಿಮಿಷ ಇರಯ್ಯ, ಅವ್ರ ಹಕ್ಕು ಮೇಡಮ್ ಯೂನಿಯನ್ ಮಾಡ್ಕೊಳ್ಳೋದು.
You know,
ನಿಮ್ಮ ಹತ್ರನೂ ಬಂದು ಹೇಳ್ತಾರೆ, ಆದ್ರೆ ಯೂನಿಯನ್ ಮಾಡ್ಕೊಳ್ಳೋದು ಅವ್ರ ಹಕ್ಕು, ಅದನ್ನು ಮಾಡ್ತಾರೆ. ನೀವು ಸಾಲ್ವ್ ಮಾಡ್ರಿ ಮೇಡಮ್, ಸಾಲ್ವ್ ಮಾಡ್ರಿ ಮೇಡಮ್.
ಬೇಡ ಅಂತ ಹೇಳಿಲ್ಲ ಅಲ್ವಾ ಅದನ್ನ?
ಕನ್ಸರ್ನ್ ಇಂದ ಅವ್ರಿಗೆ ನೇರವಾಗಿ ಹೋಗಿ ಹೇಳ್ಬೋದು ಅಂತಿದೆ, ಅದನ್ನು ಮಾಡ್ಬೋದು.
ಇಲ್ಲ ನೋಡಿ ಮೇಡಮ್, ಕೇಳಕ್ಕಾಗಿಲ್ಲ ಅನ್ನೋದು ವಾಸ್ತವನೇ, ಅದನ್ನ ನಿರಾಕರಣೆ ಮಾಡ್ತಾ ಇಲ್ಲ. ನೀವ್ ಹೇಳೋದ್ರಲ್ಲಿ ಒಂದು ಲಾಜಿಕ್ಕು ಸರಿ ಇದೆ. ಹಿಂದೆ ಅವ್ರು ಕೇಳಿಲ್ಲ, ಇವನು ಇನ್ನೂ 8 ದಿನ ಆಗಿಲ್ಲ ಶುರು ಮಾಡ್ಬಿಟ್ಟಿದೀರ ಅನ್ನೋದು ನೋಡೋರ್ ಕಣ್ಣಿಗೆ ಇದು ಲಾಜಿಕ್ ಸರಿ ಅಂತಾನೆ ಅನ್ಸೋದು. ಆದ್ರೆ ಹಿಂದವರು ಮಾಡಿದಾಗ ಇವರು ಹತ್ತಿಟ್ಟಿದ್ರಿಂದ ಅವನ ವಿರುದ್ಧ ಹೇಳೋದಕ್ಕೆ ಇವರು ತುಂಬಾ ವರ್ಷ ತಗೊಂಡ್ರು. ಅವನ್ 3 ತಿಂಗಳಿಂದ
ನಾವು ನಿಮ್ಗೆ ಜವಾಬ್ದಾರಿ ಆಗೋಣ.
ನಾವೇ ನಿಮ್ಮಲ್ಲಿ ಜವಾಬ್ದಾರಿ ಹೇಳ್ತಾ ಇಲ್ಲ, ನಾವ್ ಯಾರ ಮೇಲೆ ಹೊಣೆನೂ ಮಾಡ್ತಾ ಇಲ್ಲ. ನಾವು ಅವ್ರು ಹೆಚ್ಚತ್ತ ಮೇಲೆನೆ ಅವ್ರಿಗೆ ಸಂಬಳ ಜಾಸ್ತಿ ಆಗಿದ್ದು. ನೀವು ಕಾಳಜಿ ವಹಿಸಿದ್ದಕ್ಕೆ ನಾವು ನಿಮಗೆ ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತೀವಿ.
ಏಜೆನ್ಸಿ ಸರಿಯಾಗಿ ಕೆಲಸ ಮಾಡಿದ್ರೆ
ಅದನ್ನೇ ನಾನು ಅಪ್ರಿಷಿಯೇಟ್ ಮಾಡ್ತಾ ಇರೋದು.
ಇಲ್ಲ ಅಂದ್ರೆ ನನ್ಗೆ ಹೇಳಕ್ಕೆ
ನೋಡಿ, ನೌಕರರದು ಸಮಸ್ಯೆ ಇದ್ದಾಗ 3 ತಿಂಗಳ ಹಿಂದೆ ನಾವು ಲೆಟರ್ ಕೊಟ್ಟಿದ್ದಕ್ಕೆ ಯೂನಿವರ್ಸಿಟಿಗೆ, ನೀವ್ ಹೇಳಿ ನಿಮ್ಮನ್ನ ಮೀಟ್ ಮಾಡಿದಾಗ ಇವರು ಒಗ್ಗಟ್ಟಾಗಿದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ ಅನ್ನೋದನ್ನ ನಮ್ಗೆ ಹೇಳಿದ್ರ ಇಲ್ವಾ ಮೇಡಮ್? ಫ್ಯಾಕ್ಟ್ ಅದನ್ನೇ ತಾನೇ ನೀವ್ ಹೇಳಿದ್ದು. ಇವ್ರಿಗೂ ನಾನು ಹೇಳಿದೆ, ಈ ನೋಡ್ರಿ ಹಿಂದಿನ ಏಜೆನ್ಸಿಗೆ ಇಷ್ಟೊಂದು ತಿನ್ನಕ್ ಬಿಟ್ಬಿಟ್ರಲ್ಲ ನೀವು ಅಂತ. ನಾನ್ ಲೆಟರ್ ಕೊಟ್ಟ ಮೇಲೆ ಇವ್ರಿಗೆ 15,000 ಸಂಬಳನೂ ಆಯ್ತು.
ಕೊನೆಯಲ್ಲಿ ಹೋಗುವಾಗ ಸಂಬಳ ಮಾಡು.
ಇರಿ, ಆ ತರ ಸಂಬಳನೂ ಆಯ್ತು. ನಾವು
ಅದಕ್ಕೆ ನಾನ್ ಹೊಣೆ ಏನಪ್ಪ, ನೀನ್ ಎದ್ರುಕೊಂಡ್ಬಿಟ್ರೆ ನೀನ್ ಬರ್ಬೇಕಲ್ವಾ ನನ್ನ ಹತ್ರ?
ಮೇಡಮ್
ನೀನ್ ಅದೇ ಅವ್ನ್ ಎದುರಿಸ್ತಿದ್ದ ಕೂತಿದ್ದೆ ಅಂದ್ಬಿಟ್ಟು ಇವತ್ ಮಾತಾಡ್ತಿದ್ಯಾ? ಅವ್ನು ಆಚೆ ಹೋದ್ಮೇಲೆ, ಅವ್ನ್ ಆಚೆ ಹೋದ್ಮೇಲೆ ಮಾತಾಡ್ತಿದ್ಯಾ?
ಇರಿ ಎಲ್ಲ ಇರಿ.
ಬರ್ಬೇಕಿತ್ತಲ್ವಾ?
ಇಲ್ಲ, ಅದಕ್ಕೆ ಕ್ರಮ ತಗೊಳ್ಳೋಣ ಮೇಡಮ್. ನೀವು ಸಹಕಾರ ನೀಡಿ, ನಾವು ಲೀಗಲ್ ಆಗಿ ಮಾಡ್ತಾ ಇದೀವಿ. ಅದಕ್ಕೆ ಏನ್ ಬೇಕು ಇವ್ರಿಗೆ ಗೊತ್ತಿದೆ, ಎಲ್ಲ ಫೈಲ್ ಆಗಿದೀವಿ.
ಆಯ್ತು ಮಾಡಿ. ನಾವು ಯಾರೇ ಸಮಸ್ಯೆ
ಇನ್ನು ಈ ಏಜೆನ್ಸಿ ವೀಕ್ಲಿ ಆಫ್ ಕೊಟ್ಟಿಲ್ಲ, ಇರೋ ಸತ್ಯ ನಾನು ಹೇಳ್ತಾ ಇರೋದು. ಅದನ್ನ ಪರಿಗಣಿಸಿ ಅವ್ರಿಗೂ ಹೇಳಿ ಇನ್ ಮಾಡಬೇಡಪ್ಪ ಈ ತರದ್ದು ಅಂತ.
ಇನ್ನೂ ಒಂದ್ ಹೇಳ್ತೀನಿ,
ಶೆಡ್ಯೂಲ್ ಹಾಕ್ಲಿ ಸರ್, ನಿಮ್ದೇನು ರೂಲ್ ಇದೆ, ವೀಕ್ಲಿ ಆಫ್ ಮುಂಚಿತವಾಗಿ ಡಿಕ್ಲೇರ್ ಆಗ್ಲಿ, ಮಂತ್ಲಿ ಒಂದ್ಸರಿ ಡಿಕ್ಲೇರ್ ಆಗಿಲ್ಲ ಅನ್ನೋದೇ ನಮ್ಮ ಪಾಯಿಂಟ್.
ಎಲ್ಲಾರ್ಗು ಎಲ್ಲಾ ತರ ವೀಕ್ಲಿ ಆಫ್ ಡಿಕ್ಲೇರ್ ಇಲ್ಲ ಇವ್ರೆ, ಇದೆ ಎಲ್ಲ ಇದೆ, ಅವ್ರಿಗೆ ಗೊತ್ತಿದೆ ಅವರಿಗೆ. ವೀಕ್ಲಿ
100ಕ್ಕೆ 100ರಷ್ಟು ಗೊತ್ತಿಲ್ಲ ಮೇಡಮ್. ಇದು ನಾನು ಇದು ಪ್ರಾಮಾಣಿಕವಾಗಿ ನಿಮ್ ಮುಂದೆ ಹೇಳ್ತಾ ಇದ್ದೀನಿ, ಎವಿಡೆನ್ಸ್ ಕೊಡ್ತಾ ಇದ್ದೀನಿ ಸಾರ್ವಜನಿಕರ ಮುಂದೆ.
ವೀಕ್ಲಿ ಆಫ್ ಗವರ್ಮೆಂಟ್ ಹಾಲಿಡೇಸ್ ಗೊತ್ತಿಲ್ಲ ಅಂತ ನೀವ್
ಇದು ಇಲ್ಲ, ಸುಳ್ಳು ಹೇಳಿದಾರೆ ನಿಮ್ಗೆ ಯಾರೋ ಅವ್ರು ಅಷ್ಟೇ.
ಸರಿ, ನಾವ್ ಎಲ್ಲದಕ್ಕೂ ಬದ್ಧ ಇದೀವಿ, ನೀವು ತಗೊಳ್ಳಿ. ಎಲ್ಲಾನು ತಗೋಬೇಕು ಅನ್ನೋದು ಇದು ಇವತ್ತಾಗಿರುವಂತದ್ದು ಯಾವುದೇ ಒತ್ತಡದಿಂದನೂ ಅಲ್ಲ, ರಜೆ ಕೊಟ್ಟಿಲ್ಲ ಅಂತದಿಂದನೂ ಅಲ್ಲ.
ಇದು ಯಾರು
ಅವರ ಹೆಲ್ತ್ ಇಶ್ಯೂಸ್ ಅಲ್ಲಿ ಅವರು ಮರಣ ಹೊಂದಿದ್ದಾರೆ.
ಇಲ್ಲಿ ನಾನು ಸರ್ ಹೇಳ್ತಾ ಇದ್ದೀನಿ, ಯೂನಿವರ್ಸಿಟಿ ಅವ್ರಿಗೂ ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ಟಾರ್ಗೆಟ್ ಮಾಡಿದ್ರೆ ಡ್ಯೂಟಿಗೆ ಹೋಗೋದಕ್ಕೆ ಅವಕಾಶ ಕೊಡಬೇಕು.
ಕಾರ್ಮಿಕರ ಹಕ್ಕೊತ್ತಾಯಗಳು ಏನೇ ಇದ್ರು ನಮ್ಮ ಹತ್ರ ನೇರವಾಗಿ ಹೇಳ್ಕೋಬಹುದು, ನಾವ್ ಯಾವಾಗ್ಲೂ ಬಗೆಹರಿಸ್ತೀವಿ ನಿಯಮಗಳು.
ಆ ಏಜೆನ್ಸಿ ಮ್ಯಾನೇಜರ್ ಕರೆಸಿ ಟಾರ್ಗೆಟ್ ಮಾಡಿದ್ರೆ ನಾವು ಒಪ್ಪಲ್ಲ. ಆ ಸೂಪರ್ವೈಸರ್ನ
ಬರೀ 7 ಡೇಸ್ ಅಷ್ಟೇ ಆಗಿರೋದು, ಒಂದು ತಿಂಗಳಲ್ಲಿ ಅವ್ರ ವೀಕ್ಲಿ ಆಫ್ನ ಯಾವತ್ತಾದ್ರೂ ತಗೋಬಹುದು, ಆಯ್ತಾ?
ಸಮಸ್ಯೆ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.